ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಮಕ್ಕಳೇ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ KSQAAC ಇವರು ಬಿಟ್ಟಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್, ಅಂದರೆ 9ನೇ ತರಗತಿಗೆ ಕೂಡ ಪಬ್ಲಿಕ್ ಪರೀಕ್ಷೆ ಅಂತ ನಮಗೆಲ್ಲ ಗೊತ್ತು. ಆದರೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಬೇಕಿತ್ತಲ್ವ ನಮಗೆಲ್ಲರೂ ಕೂಡ, ಹಾಗಾಗಿ ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಿದ್ದಾರೆ. ಅದಕ್ಕೆ ಆನ್ಸರನ್ನು ನೋಡ್ತಾ ಬರೋಣ. ಜೊತೆಗೆ ಆಬ್ಜೆಕ್ಟಿವ್ ಟೈಪು ಯಾವ ರೀತಿ ಆನ್ಸರ್ ಬರೆಯೋದು, ಡಿಸ್ಕ್ರಿಪ್ಟಿವು ಯಾವ ರೀತಿ ಬರೆಯೋದು, ಅದನ್ನೆಲ್ಲ ಕೂಡ ನೋಡ್ತಾ ಬರೋಣ. ಮೊದಲಿಗೆ ನೋಡಿ, ಇಲ್ಲಿ ನಿಮ್ಮ ಸ್ಯಾಟ್ ಸಂಖ್ಯೆ ಅಂತಿರುತ್ತೆ, ಶಾಲೆಯಿಂದ ಕೊಡ್ತಾರೆ, ಅದನ್ನು ಬರಿಬೇಕಾಗತ್ತೆ. ಇನ್ನು ವಿದ್ಯಾರ್ಥಿಯ ಸಹಿ ಅಲ್ಲಿ ಹಾಕ್ಬೇಕಾಗತ್ತೆ. ಅಂಕಗಳು 100 ಅಂಕಕ್ಕಿರುತ್ತೆ. 8ನೇ ತರಗತಿಯಲ್ಲಿ ಕಡಿಮೆ ಅಂಕಗಳಿಗೆ ಬರೆದ್ರಿ, 9ನೇ ತರಗತಿಯಲ್ಲಿ 100 ಅಂಕಗಳಿಗೆ ಪರೀಕ್ಷೆ ಬರೀತೀರಾ. ಸಮಯ 3 ಗಂಟೆ 15 ನಿಮಿಷ ಇರುತ್ತೆ. ಇದೆಲ್ಲವೂ ಕೂಡ ನಿಮ್ಗೆ ಮಾಹಿತಿ ಕೊಡ್ತಿದೆ. ನೇರವಾಗಿ ಪ್ರಶ್ನೆ ಪತ್ರಿಕೆಗೆ ಬರೋಣ. ಇಲ್ಲಿ ಕೊಠಡಿ ಮೇಲ್ವಿಚಾರಕರು ಭರ್ತಿ ಮಾಡ್ತಾರೆ, ಶಾಲೆಯ ಹೆಸರು ಇರುತ್ತೆ, ಇದೆಲ್ಲವೂ ಕೂಡ ನಿಮ್ಮ ತರಗತಿಯ ಶಿಕ್ಷಕರು ನಿಮಗೆ ಹೇಳ್ಕೊಡ್ತಾರೆ. ನಂತರ ಇಲ್ಲಿ ಏನನ್ನು ಕೂಡ ಬರೆಯೋ ಹಾಗಿಲ್ಲ, ಇಲ್ಲಿ ನಿಮ್ಮ ಅಂಕಗಳನ್ನು ನಮೂದಿಸಲಾಗುತ್ತೆ, ಹಾಗಾಗಿ ಇಲ್ಲೇನು ಕೂಡ ಬರೆಯೋ ಹಾಗಿಲ್ಲ. ಈ ರೀತಿ ಇರುತ್ತೆ. ಇದನ್ನು ಹಾಗೆ ಖಾಲಿ ಬಿಡ್ತೀರ. ನಂತರವಾಗಿ ನೇರವಾಗಿ ಪ್ರಶ್ನೆಗೆ ಬರೋಣ. ನೋಡಿ, 6 ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆ ಇದೆ. ಎಷ್ಟು? 6 ಪ್ರಶ್ನೆಗಳು. ಒಂದೊಂದು ಪ್ರಶ್ನೆಗೂ ಒಂದೊಂದು ಅಂಕ ಇದೆ. ಇದು ಪೂರ್ತಿ ನಿಮಗೆ ಏನೆಲ್ಲ ಒಳಗೊಂಡಿರುತ್ತೆ ಅಂತ ನಾನು ಹೇಳ್ತಾ ಬರ್ತೀನಿ. ಒಂದೊಂದೇ ಪ್ರಶ್ನೆಯನ್ನು ನೋಡ್ತಾ ಈ ರೀತಿಯ ಇನ್ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು ಅಂತಲೂ ಕೂಡ ನಾವು ನೋಡ್ತಾ ಬರೋಣ. ಅಂಬೇರ ಜಯಪುರದ ಪೂರ್ವಕಾಲದ ರಾಜಧಾನಿ. ಈ ವಾಕ್ಯದಲ್ಲಿರುವ ಅನುಸ್ವಾರ, ಮೊದಲು ನಮ್ಗೆ ಅನುಸ್ವಾರ ಅಂದರೆ ಗೊತ್ತಿರಬೇಕಲ್ವಾ? ಅನುಸ್ವಾರ ಇದು ವಿಸರ್ಗ. ಈ ಅನುಸ್ವಾರ ಸಹಿತ ಪದ ಯಾವುದು ಅಂತ ಕೇಳಿದ್ದಾರೆ. ಅನುಸ್ವಾರ ಸಹಿತ ಪದ ಯಾವುದಿದೆ ನೋಡಿ, ಅಂಬೇರ ಸರಿ ಉತ್ತರ. ಇಲ್ಲಿ ನೀವೇನು ಮಾಡಬೇಕು, ಎ ಅಂತ ಬರೆದು ಇಲ್ಲಿ ಅಂಬೇರ ಅಂತ ಬರಬೇಕು. ನಂತರ ಪ್ರಶ್ನೆ ಸಂಖ್ಯೆ 2, ಅರಮನೆಯ ಮೇಲಿನ ಅಂಗಳವನ್ನೇರಿ ಹೋದರೆ ದೊಡ್ಡದೊಂದು ಸಭಾಂಗಣ ಬರುತ್ತದೆ. ಇಲ್ಲಿರುವ ಸಭಾಂಗಣ ನೋಡಿ, ಇಲ್ಲಿರುವ ಸಭಾಂಗಣ ಈ ಪದವು ಈ ಸಂಧಿಗೆ ಉದಾಹರಣೆ. ಸಭಾ ಪ್ಲಸ್ ಅಂಗಣ ಸಭಾಂಗಣ. ನೋಡಿ, ಸಭಾ ಅನ್ನುವಂಥ ಕಡೆ ಸಭಾ, ಸಭಾ ಪ್ಲಸ್ ಅಂಗಣ ಸಭಾಂಗಣ. ಇಲ್ಲಿ ನೋಡಿ, ಬಾ ಅಂತ ಆಗ್ತಾ ಇದೆ, ಆ ದೀರ್ಘ ಆಗ್ತಾ ಇರೋದ್ರಿಂದ ಸವರ್ಣ ದೀರ್ಘ ಸಂಧಿ. ಆಪ್ಷನ್ ಸಿ ಅಂತ ಬಂದು ಈ ಸವರ್ಣ ದೀರ್ಘ ಸಂಧಿನ ಇಲ್ಲಿ ಬರೀತೀರ. ನಂತರ ಮುಂದಿನ ಪ್ರಶ್ನೆ, ತಲಕಾಡಿನಲ್ಲಿ ಶಾಂತಿ ಸ್ಥಾಪನೆ ಮಾಡಿ 4 ದಿನಗಳಾದ ಮೇಲೆ ರಾಜಧಾನಿಗೆ ಹಿಂತಿರುಗೋಣ. ಇಲ್ಲಿ ಸ್ಥಾಪನೆ ಮಾಡಿ ಅನ್ನುವಂತಹ ಸಮಾಸ ಯಾವುದಕ್ಕೆ ಉದಾಹರಣೆಯಾಗಿದೆ? ನೋಡಿ, ಸಮಾಸಗಳ ಒಂದು ತರಗತಿಯನ್ನು ಮಾಡಿದ್ದೀನಿ, ನೀವು ಅದನ್ನು ನೋಡಬಹುದು. ಈ ಪೂರ್ವ ಪದ ಮತ್ತು ಉತ್ತರದ ಪದ ಅಂದರೆ ನಂತರದ ಪದ ಮಾಡಿ ಅಂತ ಇದೆ. ಮಾಡಿ ಅನ್ನುವಂಥದ್ದು ಕ್ರಿಯಾಪದ ಸ್ನೇಹಿತರೆ. ಹಾಗಾಗಿ ನಿಮ್ಮ ಈ ಪೂರ್ವ ಪದ ಮತ್ತು ಉತ್ತರ ಪದ, ಉತ್ತರ ಪದದಲ್ಲಿ ಕ್ರಿಯೆ ಇದ್ದರೆ, ಇಲ್ಲಿ ಕ್ರಿಯೆ ಇದ್ದರೆ ಅದು ಕ್ರಿಯಾ ಸಮಾಸ. ಹಾಗಾಗಿ ಸಿ ಅಂತ ಬರಿತೀರಾ, ಕ್ರಿಯಾ ಸಮಾಸ ಅಂತ ಉತ್ತರವನ್ನು ಬರೀತೀರಾ. ವಿಭಕ್ತಿ ಪ್ರತ್ಯಯದ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಡಾಕ್ಟರ್ BGL ಸ್ವಾಮಿ ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದರು. ಈ ವಾಕ್ಯದಲ್ಲಿರುವ ಸಾಹಿತಿಗಳಲ್ಲಿ ಪದದಲ್ಲಿರುವ ವಿಭಕ್ತಿ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಸಾಹಿತಿಗಳಲ್ಲಿ ಅಲ್ಲಿ ಅಂತ ಬರ್ತಾ ಇದೆ ಅಲ್ವಾ? ಅಲ್ಲಿ ಅನ್ನೋದು ಎಷ್ಟನೇ ವಿಭಕ್ತಿ ಪ್ರತ್ಯಯ ನೀವಾಗಲೇ ನೋಡ್ಕೊಂಡಿರ್ಬೇಕಾಗತ್ತೆ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಉ ಅನ್ನು ಇಂದ ಗೆ ಕೆ ಗೆ ದೆಸೆಯಿಂದ ಆ ಅಲ್ಲಿ, ಅಲ್ಲಿ ಅನ್ನೋದು ಎಷ್ಟನೇದು? ಸಪ್ತಮಿ. ನೋಡಿ, ಆಪ್ಷನ್ ಡಿ ಸರಿಯಾದ ಉತ್ತರ. ನೀವು ಇಲ್ಲಿ ಡಿ ಅಂತ ಬರೆದು ಇಲ್ಲಿ ಸಪ್ತಮಿ ವಿಭಕ್ತಿ ಅಂತ ಬರಿಬೇಕು, ಸಪ್ತಮಿ ವಿಭಕ್ತಿ ಅಂತ ಬರಿಬೇಕು. ನಂತರ ತತ್ಸಮ ತದ್ಭವದ ಬಗ್ಗೆ ಒಂದು ಕೊಟ್ಟಿದ್ದಾರೆ ಪ್ರಶ್ನೆ. ಹಾಗಾಗಿ ನೀವು ಯಾವ್ಯಾವ್ದು ಪ್ರಶ್ನೆ ಬಗ್ಗೆ ಕೊಟ್ಟಿದ್ದಾರೆ ಬರ್ಕೊಳ್ತಾ ಬನ್ನಿ. ಮೊದಲನೇದು ವರ್ಣಮಾಲೆ ಆಯಿತು, ಸಂಧಿ ಆಯಿತು, ಸಮಾಸವಾಯಿತು, ವಿಭಕ್ತಿ ಪ್ರತ್ಯಯ ಆಯಿತು. ಐದನೇದು ತತ್ಸಮ ತದ್ಭವವನ್ನು ಕೂಡ ನೀವು ಓದಬೇಕಾಗತ್ತೆ. ಇಲ್ಲಿ ಪ್ರಶ್ನೆ ಏನಂತ ಕೇಳಿದರೆ ಭಿನ್ನಹ ಪದದ ತತ್ಸಮ ರೂಪ ಅಂತ ಕೇಳಿದ್ದಾರೆ. ನೋಡಿ, ಭಿನ್ನ ಪದದ ತತ್ಸಮ ರೂಪ. ಹಾಗಾದರೆ ಭಿನ್ನಹ ಅನ್ನೋದೇನು? ತದ್ಭವ ರೂಪ. ಇದಕ್ಕೆ ತತ್ಸಮ ರೂಪ ನಾವು ಬರೀಬೇಕು. ಭಿನ್ನಹ ಅಂತಂದರೆ ಆಪ್ಷನ್ ಬಿ ವಿಜ್ಞಾಪನೆ, ಅದನ್ನು ನೀವಿಲ್ಲಿ ಬರಿತೀರ, ವಿಜ್ಞಾಪನ ಅಂತ ಬರಿತೀರ. ನಂತರ ಆರನೇ ಪ್ರಶ್ನೆ ಹೋಗೋಣ. ತಾಯಿಯು ಅಡಿಗೆಯನ್ನು ಮಾಡುತ್ತಾಳೆ. ಇಲ್ಲಿ ಮಾಡುತ್ತಾಳೆ ಪದದ ಧಾತು ಯಾವುದು ಅಂತ ಕೊಟ್ಟಿದ್ದಾರೆ. ಮೊದಲು ನಾವು ಧಾತು ಅಂದ್ರೆ ಏನು ಅಂತ ತಿಳ್ಕೊಬೇಕಲ್ವಾ? ಕ್ರಿಯಾಪದದ ಮೂಲ ರೂಪವನ್ನು ನಾವು ಧಾತು ಅಂತೀವಿ. ಮಾಡುತ್ತಾಳೆ ಇಲ್ಲಿ ಕ್ರಿಯಾಪದ ಆದರೆ ಮಾಡು ಅನ್ನೋದು ಧಾತು. ಓದುತ್ತಾರೆ ಓದು, ತಿನ್ನುತ್ತಾರೆ ತಿನ್ನು, ಬರೆಯುತ್ತಾರೆ ಬರೆ. ಮೂಲ ರೂಪವನ್ನು, ಕ್ರಿಯಾಪದದ ಮೂಲ ರೂಪವನ್ನು ಧಾತು ಅಂತೀವಿ. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಮಾಡು ಅಂತ ಬರಿಬೇಕು ನೀವು. ಇದಿಷ್ಟು ಮೊದಲನೇ ಮೇನಲ್ಲಿ ಆಯಿತು. ಹಾಗಾದರೆ ಮೊದಲನೇ ಮೇನನ್ನು ನಾವೇನಕ್ಕೆ ಓದ್ಕೊಳ್ಬೇಕು? ವ್ಯಾಕರಣಾಂಶಗಳಿಗೆ ಓದ್ಕೋಬೇಕು. ಇನ್ನಿತರ ಯಾವ ವ್ಯಾಕರಣಾಂಶಗಳು ಬರುತ್ತೆ ಅಂತ ನಾನು ಹೇಳ್ತಾ ಬರ್ತೇನೆ. ಲೇಖನ ಚಿಹ್ನೆ ಮೇಲೆ ಬರ್ಬೋದು, ಅವ್ಯಯಗಳ ಮೇಲೆ, ಒಟ್ಟಾರೆ ನಿಮ್ಮ ಒಂದು ಪಠ್ಯಪುಸ್ತಕದ ಪಾಠ ಪದ್ಯಗಳ ನಂತರ ಏನೆಲ್ಲ ವ್ಯಾಕರಣಾಂಶ ಇದೆ ಒಂದು ಕಡೆ ಪಟ್ಟಿ ಮಾಡ್ಕೊಳ್ಳಿ. ಅದು ನಾನು ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಈ ಪ್ರಶ್ನೆಯನ್ನು ತೆಗೆದು ಈ ಪ್ರಶ್ನೆಯ ಜಾಗದಲ್ಲಿ ಆ ಪ್ರಶ್ನೆ ಕೂಡ ಹಾಕ್ಬೋದು. ಈಗ ಎರಡನೇ ಮೇನ್ ನೋಡ್ತಾ ಬರೋಣ. ಇಲ್ಲಿ ಏನಪ್ಪ ಏಳನೇ ಪ್ರಶ್ನೆಯಿಂದ ಪ್ರಾರಂಭವಾಗುತ್ತೆ ಅಂದರೆ, ಇಲ್ಲಿ ಮೊದಲನೇ ಪದಕ್ಕೆ ಎರಡನೇ ಪದ ಹೇಗೆ ಸಂಬಂಧವನ್ನು ಹೊಂದಿದೆ ಅಂತ ನೋಡಿಕೊಂಡು ಮೂರನೇ ಪದಕ್ಕೆ ನಾಲ್ಕನೇ ಪದ ಏನಾಗಬಹುದು ಅಂತ ನಾವು ನೋಡ್ಕೊಳ್ತಾ ಬರಬೇಕು. ನೋಡಿ, ಪಂಡಿತ ಪಂಡಿತರು ಆಯಿತು ಅಂದರೆ ಏಕವಚನ ಇದ್ದಿದ್ದೇನಾಯಿತು? ಬಹುವಚನ ಆಯಿತು. ಅದೇ ಥರ ಮೇಧಾವಿ ಮೇಧಾವಿಗಳು ಆಗಬೇಕು, ಮೇಧಾವಿಯರು ಅಂತ ಆಗೋದಿಲ್ಲ, ಮೇಧಾವಿಗಳು.
ಆಯಿತಾ? ಕಾರ್ಯ, ಕೆಲಸ, ಇಲ್ಲಿ ಪದಗಳ ಅರ್ಥ ಕೇಳಿದ್ದಾರೆ. ಅದೇ ಥರ ಶ್ರೇಯಸ್ಸು, ಇದಕ್ಕೆ ನಾವು ಪದದ ಅರ್ಥ ಬರೀಬೋದು. ಶ್ರೇಯಸ್ಸು ಅಂದರೆ ಏನಂತ ಬರೀಬೋದು? ಯಶಸ್ಸು, ಗೆಲುವು, ಪ್ರಗತಿ, ಈ ರೀತಿಯಾಗಿ ಕೂಡ ಬರಿತಾ ಬರ್ಬೋದು. ಒಟ್ಟಾರೆ ಪದಗಳ ಅರ್ಥವನ್ನು ಇಲ್ಲಿ ಕೊಡಲಾಗಿದೆ. ಈ ಶ್ರೇಯಸ್ಸು ಪದಗಳ ಅರ್ಥ ಬರಿಬೋದು. ನೀವು ಸಮಾನಾರ್ಥಕ ಪದ ಅಂತ ಬಂದಾಗ ನೀವು ಯಾವುದೇ ಪದ ಬರೆದ್ರೂ ಕೂಡ ಅಲ್ಲಿ ಅಂಕಗಳು ಸಿಗುತ್ತೆ. ನೋಡಿ, ಇಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ಬಳಸಿದ್ದಾರೆ. ಇಲ್ಲಿ ಯಾವ ಚಿಹ್ನೆಯನ್ನು ಬಳಸಿದ್ದಾರೆ? ಪ್ರಶ್ನಾರ್ಥಕವನ್ನು ಬಳಸಿದ್ದಾರೆ. ಇದೇ ರೀತಿಯಾಗಿ ನಾವು ಬೇರೆ ಬೇರೆ ಚಿಹ್ನೆಗಳನ್ನು ಕೂಡ ನೋಡ್ಕೊಂಡು ಬರಬೇಕು. ಉದ್ಧರಣ, ವಾಕ್ಯವೇಷ್ಟನ, ಈ ರೀತಿಯ ಲೇಖನ ಚಿಹ್ನೆಗಳನ್ನು ನಾವು ನೋಡ್ಕೊಳ್ತಾ ಬರೋಣ. ನಂತರ ಬನ್ನಿ, ಒಬ್ಬ ಅನ್ನುವಂಥದ್ದು ಸಂಖ್ಯೆಯ ವಾಚಕ, ಹೌದಾ? 10 ಅನ್ನುವಂಥದ್ದೇನು? ಸಂಖ್ಯಾವಾಚಕ. ಸಂಖ್ಯಾವಾಚಕ. ಬರೀ ಸಂಖ್ಯೆ ಮಾತ್ರ ಇದ್ದರೆ ಅದು ಸಂಖ್ಯಾವಾಚಕ. ಸಂಖ್ಯೆಯ ಜೊತೆಗೆ ವ್ಯಕ್ತಿಗಳು ಅಥವಾ ವಸ್ತುಗಳಿದ್ದರೆ ಅದನ್ನು ನಾವು ಸಂಖ್ಯೆಯ ವಾಚಕ ಅಂತ ಕರಿತೀವಿ. ಐದನೆಯ, ಆರನೆಯ, ಒಬ್ಬ, ಇಬ್ಬರು. ಎರಡು ಅಂತಂದರೆ ಸಂಖ್ಯಾವಾಚಕ, ಇಬ್ಬರು ಅಂದರೆ ಸಂಖ್ಯೆಯ ವಾಚಕ. ಬರೀ ಸಂಖ್ಯೆಯನ್ನು ಸೂಚಿಸ್ತಾ ಇದ್ದರೆ ಸಂಖ್ಯಾವಾಚಕ. ಸಂಖ್ಯೆಯ ಜೊತೆಗೆ ವ್ಯಕ್ತಿಗಳು ಇದ್ದಾರೆ ಅಥವಾ ವಸ್ತುಗಳಿದೆ ಅಂತ ಸೂಚಿಸ್ತಾ ಇದ್ದರೆ ಅದು ವಿದ್ಯಾರ್ಥಿಗಳ ಸಂಖ್ಯೆಯ ವಾಚಕ. ಮಕ್ಕಳು, ಇದಿಷ್ಟು ಸಾಕು, ಸ್ವಲ್ಪ ಸ್ವಲ್ಪನೇ ಓದ್ಕೊಳ್ತಾ ಬರೋಣ. ಇದು ಮೂರನೇ ಮೇನನ್ನು ನಾವು ಮುಂದಿನ ಒಂದು ತರಗತಿಯಲ್ಲಿ ನೋಡೋಣ. ಇಲ್ಲೇನು ಕೊಟ್ಟಿದ್ದಾರೆ? ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಅವರೇ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಇದರಲ್ಲಿರುವಂಥದ್ದು ಹುಡುಕ್ ಬರಿಬೇಕಷ್ಟೇ. 7 ಅಂಕಗಳಿಗೆ ಇದನ್ನು ಕೊಟ್ಟಿದ್ದಾರೆ ನೋಡಿ. 7 ಅಂಕಗಳಿಗೆ ಸರಳವಾಗಿದೆ. 7 ಅಂಕಗಳಿಗೆ ಈ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಒಂದು ಗದ್ಯದ ಮೇಲೆ ಕೇಳಿದರೆ ಪ್ಯಾಸೇಜನ್ನು ಕೊಟ್ಟು ನಂತರ.